ನೇಚರ್ ಕನ್ಸರ್ವೇಷನ್ ಟ್ರಸ್ಟ್, ಕನ್ನಡ ಸೇನೆ, ಪ್ರಸಾದ್ ನೇತ್ರಾಲಯ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ನಗರದ ಅಂಬೇಡ್ಕರ್ ಶಾಲೆಯಲ್ಲಿ ಉಚಿತ ದಂತ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿದರು. ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಸುಂದರ ಗೌಡ ಅವರು ಮಾತನಾಡಿ, ಇಂದಿನ ಒತ್ತಡದ ಜೀವನ, ಆಹಾರ ಕ್ರಮದಿಂದ ನಿತ್ಯ ಆರೋಗ್ಯದಲ್ಲಿ ಒಂದಲ್ಲ ಒಂದು ವೈಪರೀತ್ಯ ಕಾಣುತ್ತಿದ್ದೇವೆ. ಪ್ರತಿಯೊಬ್ಬರೂ ಮೂರು ತಿಂಗಳಿಗೆ ಒಂದು ಬಾರಿ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದರು.
ಇವತ್ತು ಜುಲೈ ಹದಿಮೂರನೇ ತಾರೀಕು ಶಂಕರ್ಪುರದಲ್ಲಿ ನಾವು ಉಚಿತ ಕಣ್ಣಿನ ಮತ್ತು ಹಲ್ಲಿನ ತಪಾಸಣಾ ಶಿಬಿರವನ್ನು ನಡೆಸ್ತಾ ಇದ್ದೀವಿ. ಪ್ರಸಾದ್ ನೇತ್ರಾಲಯ ಮತ್ತು ಕನ್ನಡ ಸೇನೆ ಜೊತೆಯಲ್ಲಿ ವನ್ನಿಕುಲ ಕ್ಷತ್ರಿಯ ಸಂಘದ ವತಿಯಿಂದ ಜೊತೆಯಲ್ಲಿ ನಾವು ಸವಿತಾ ಸಮಾಜವನ್ನು ಕೂಡ ಮುಂದಿನ ದಿನಗಳಲ್ಲಿ ಸೇರಿಸಿಕೊಂಡು ಇಲ್ಲಿ ಒಬ್ಬರಿಂದ ಈ ಸಮಾಜನ ತಿದ್ದಲಿಕ್ಕೆ ಸಾಧ್ಯ ಇಲ್ಲ. ನಾವು ಎಲ್ಲ ಸಮೂಹದಲ್ಲಿ ಎಲ್ಲ ಸಂಘ ಸಂಸ್ಥೆಗಳನ್ನು ಸೇರಿಸಿಕೊಂಡ್ರೆ ಮಾತ್ರ ಯಾವುದಾದ್ರೂ ಗಟ್ಟಿಯಾದ ಒಂದು ಸೇವೆಯನ್ನು ಜನಕ್ಕೆ ಮುಟ್ಟಿಸುವಂಥ ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕೆ ಸಾಧ್ಯ. ಇವತ್ತು ಏನಾಗಿದೆ ಅಂದರೆ ದೇಶದಲ್ಲಿ ಬಡವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅವರಿಗೆ ಸಹಕಾರವನ್ನು ನೀಡುವಂಥ ಪ್ರವೃತ್ತಿ ಸರ್ಕಾರಕ್ಕೆ ಇದ್ದರೂ ಕೂಡ ಆ ನಿಜವಾದ ಸೇವೆ ಯಾವ ಲಾಸ್ಟ್ ಮ್ಯಾನಿಗೆ ಮುಟ್ಟಿಸ್ಬೇಕಿತ್ತೋ ಅದು ಮುಟ್ಟೋದಕ್ಕೆ ಸಾಧ್ಯ ಆಗದ ಒಂದು ಪರಿಸ್ಥಿತಿ ನಾವು ಕಂಡುಕೊಂಡಿದ್ದೀವಿ. ಇದನ್ನು ನಿವಾರಣೆ ಮಾಡಲಿಕ್ಕಾಗಿ ವಿದ್ಯಾಭ್ಯಾಸದಲ್ಲಿರ್ಬೋದು, ಆರೋಗ್ಯದಲ್ಲಿರ್ಬೋದು, ಕಾನೂನಿನ ಸೇವೆ ಕಾನೂನಿನ ಸೇವೆ ಕೂಡ ಇವತ್ತು ಎಷ್ಟರ ಮಟ್ಟಿಗೆ ದುಬಾರಿ ಅಂದರೆ ನಾವು ನಮ್ಮಂಥವರೇ ಕಾನೂನನ್ನು ನಿಜವಾಗ್ಲೂ ನ್ಯಾಯವನ್ನು ಕೋರ್ಟಿಂದ ಪಡೀಲಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ಯಾಕೆ ಇದು ಈ ಜಾಸ್ತಿ ಆಗ್ತಾ ಇದೆ ಅಂದರೆ ಎಲ್ಲ ಕಡೆಯೂ ಭ್ರಷ್ಟಾಚಾರ. ಭ್ರಷ್ಟಾಚಾರ ಇಲ್ಲದೆ ಯಾವುದೂ ಈ ಕೆಲಸದಲ್ಲಿ ಇಂಡಿಯಾದಲ್ಲಿ ನಡೀತಾ ಇಲ್ಲ ಅನ್ನುವಂಥದ್ದನ್ನು ನಾವು ಮತ್ತೆ ಮತ್ತೆ ಒತ್ತಿ ಹೇಳಬೇಕಾಗಿದೆ. ಭ್ರಷ್ಟಾಚಾರ ನಿವಾರಣೆಗಾಗಿ ನಾವು ಬೀದಿ ಬೀದಿಯಲ್ಲಿ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಹೋರಾಟ ಮಾಡಬೇಕು. ಇದಕ್ಕೆ ಸಹಕಾರ ಜನ ನೀಡಿದಾಗ ಮಾತ್ರ ಯಾವ ವೋಟರ್ ಇರ್ತಾರೆ ಅವನ ಹಕ್ಕನ್ನು ಅವನು ಪಡಿಬೇಕಾದ್ರೆ ಅವನು ನ್ಯಾಯಯುತವಾದ ಮತದಾನವನ್ನು ಮಾಡಬೇಕು. ಆ ನ್ಯಾಯಯುತವಾದ ಮತದಾನವನ್ನು ಮಾಡಿದಾಗ ಇಂಥ ಒಂದು ಕ್ಯಾಂಪ್ಗಳಲ್ಲಿ ನಾವು ಉಚಿತವಾಗಿ ಯಾವುದನ್ನು ಮಾಡಬೇಕಿತ್ತೋ ಅದನ್ನು ಅವನು ಸರ್ಕಾರದ ಮಟ್ಟದಲ್ಲಿ ಪಡೀಲಿಕ್ಕೆ ಸಾಧ್ಯ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ rajegowda ಅವರು ಮಾತನಾಡಿ, ಹುಟ್ಟಿನಿಂದಲೇ ದೃಷ್ಟಿಯನ್ನ ಕಳೆದುಕೊಂಡವರು ಪ್ರಪಂಚವನ್ನ ನೋಡುವ ಭಾಗ್ಯದಿಂದ ವಂಚಿತರಾಗಿದ್ದಾರೆ. ಆದರೆ ಬಹಳಷ್ಟು ಮಂದಿ ತಮ್ಮ ನಿರ್ಲಕ್ಷ್ಯದಿಂದ ಕಣ್ಣು ಕಳೆದುಕೊಂಡವರಿದ್ದಾರೆ. ಆದ ಕಾರಣ ದೃಷ್ಟಿ ಇದ್ದವರು ಕಣ್ಣಿನ ರಕ್ಷಣೆಗೆ ಒತ್ತು ನೀಡುವುದು ಅವಶ್ಯಕ ಎಂದರು.
ಇವತ್ತು ಏನಾಗಲೇ ನಮ್ಮ ಅಧ್ಯಕ್ಷರಾದ ಸುಂದರಗೌಡರು ಮತ್ತು ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷರು ಮಾತಾಡಿದಂಥದ್ದು, ಬಡವರ ಬಂಧು ಹಾಗೇನೆ ಇಷ್ಟೆಲ್ಲ ಕಾರ್ಯಕ್ರಮ ಮಾಡಿದ್ರು. ಏನು ಇವತ್ತೊಂದು ಬೇಡಿಕೆ ಇಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು, ಏನು ರಾಜ್ಯದ ರಾಜ್ಯೋತ್ಸವ ಪ್ರಶಸ್ತಿ, ಇದಕ್ಕೆ ಕನ್ನಡ ಸೇನೆ ಜಿಲ್ಲಾ ಆಡಳಿತಕ್ಕೆ ಒತ್ತಾಯ ಹೇರ್ತೀವಿ. ಮುಂದಿನ ದಿನದಲ್ಲಿ ನೂರಕ್ಕೆ ನೂರು ಅವ್ರಿಗೆ ಕೊಡ್ಸೋಂಥ ಕೆಲಸ ಮಾಡ್ತೀವಿ. ಇವತ್ತು ಈ ರೀತಿ ಬರ್ಬೇಕು, ಯಾಕೆಂತಂದ್ರೆ ಎಲ್ಲ ಹಣವಂತರು ಯಾರು ಬೀದಿಗೆ ಇಳಿಯಲ್ಲ. ಬಡವರ ಬಗ್ಗೆ ಕಾಳಜಿ ವಹಿಸಿದಂಥ ನಮ್ಮ ಸುಂದರಗೌಡರು ಇವತ್ತು ಈ ಒಂದು ಏನು ಕಣ್ಣಿನ ಇರ್ಬೋದು, ಬ್ಲಡ್ ಚೆಕಪ್ ಆಗಿರ್ಬೋದು, ಹಲ್ಲಿನ ದಂತ ಚಿಕಿತ್ಸೆ ಇರ್ಬೋದು, ಇಂಥ ಕಾರ್ಯಕ್ರಮ ಅವ್ರು ನಿಜವಾಗ್ಲೂ ನಮ್ಮ ಕನ್ನಡ ಸೇನೆ ಜಿಲ್ಲಾ ಸಮಿತಿಯಿಂದ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದೀವಿ. ಮುಂದಿನ ದಿನದಲ್ಲಿ ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮ ಏನು ನಾವು ಕನ್ನಡ ಸೇನೆ ಸಮೇತ ಮೂವತ್ತೈದು ವಾರ್ಡು ಈಗಾಗಲೇ ನಮ್ಮ ರವಿಕುಮಾರ್ ಅವರು ಸಮೇತ ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಯಾಕೆಂತಂದ್ರೆ ಬಡವರ ಬಗ್ಗೆ ಅಪಾರವಾದ ಕಾಳಜಿ ಅಂತ ವ್ಯಕ್ತಿ ವಹಿಸಿದ್ದಾರೆ. ಮುಂದಿನ ದಿನದಲ್ಲಿ ಇಂಥ ಕೆಲಸ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ನಿಮ್ಮ ಮುಖಾಂತರ ಮತ್ತೆ ಜಿಲ್ಲಾಡಳಿತಕ್ಕೆ ಅವರಿಗೆ ಇವತ್ತು ರಾಜ್ಯ ಪ್ರ ಏನು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು ಅಂತೇಳಿ ನಿಮ್ಮ ಮುಖಾಂತರ ಹೇಳ್ತೀನಿ.
ಈ ಕ್ಯಾಂಪ್ ನಡೀಲಿಕ್ಕೆ ಮುಖ್ಯ ಕಾರಣಕರ್ತರಾದಂಥ ಕೆ ಸುಂದರಗೌಡರು ಕೆ ಸುಂದರಗೌಡರು ಇಡೀ ಚಿಕ್ಕಮಗಳೂರಾದ್ಯಂತ ನಿರಂತರವಾಗಿ ನಿರಂತರವಾಗಿ ಹದಿನೈದು ವರ್ಷದಿಂದ ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಇರ್ಬೋದು, ಬ್ಲಡ್ ರೆಡ್ ಕ್ರಾಸ್ ಸಂಸ್ಥೆ ಇರ್ಬೋದು, ಮತ್ತು ಭ್ರಷ್ಟಮುಕ್ತ ರಾಜ ರಾಜಕಾರಣ ಅಂತೇಳಿ ಈ ಮೂರು ಕಾನ್ಸೆಪ್ಟ್ ಇಟ್ಕೊಂಡು ಇಡೀ ಹದಿನೈದು ವರ್ಷದಿಂದಲೂ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಎಂತೆಂಥವರಿಗೂ ನಮ್ಮ ಚಿಕ್ಕಮಗಳೂರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಾರೆ, ಸುಂದರಗೌಡರಿಗೆ ಯಾಕೆ ಕೊಡಬಾರ್ದು? ಎಲೆಮರೆ ಕಾಯಿನಂಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ಹಿರಿಯ ಜೀವಿ ನಿರಂತರವಾಗಿ ಯಾವುದೇ ಸ್ವಾರ್ಥ ಇಲ್ಲದೆ ಇವತ್ತು ನಮ್ಮ ಚಿಕ್ಕಮಗಳೂರಾದ್ಯಂತ ಸುಮಾರು ಒಂದು ನೂರು ಕ್ಯಾಂಪ್ ಮಾಡಿರ್ಬೋದು. ನೂರು ಕ್ಯಾಂಪ್ನಲ್ಲಿ ನೂರಾರು ಜನ ಕಣ್ಣಿನ ಆಪ್ರೇಷನ್ ಆಗಿರ್ಬೋದು, ಬ್ಲಡ್ ಚೆಕಪ್ ಇರ್ಬೋದು, ಮತ್ತು ಈ ಥರ ಭ್ರಷ್ಟಮುಕ್ತ ಸರ್ಕಾರ ಇರ್ಬೋದು, ಇಂಥವರಲ್ಲೆಲ್ಲ ಹೋರಾಟ ಮಾಡ್ತಕ್ಕಂಥ ಈ ಹಿರಿಯ ಜೀವಿಗೆ ನಮ್ಮ ತಾಲೂಕಿನ ಪದ ಅಧಿಕಾರಿಗಳಿಗೆ ಕಾಣಿಸ್ತಾ ಇಲ್ವ ಕಣ್ಣು? ಇಂಥ ಹಿರಿಯ ಜೀವಿಗೆ ಯಾಕೆ ಕೊಡ್ತಾ ಇಲ್ಲ ರಾಜ್ಯೋತ್ಸವ ಪ್ರಶಸ್ತಿ? ಇವತ್ತಿನಿಂದಲೇ ನಾವು ಕೇಳ್ಕೊಂತ ಇದ್ದೀವಿ. ಮುಂದಿನ ಮುಂದಿನ ಈ ದಿನದ ಮುಂದಿನ ಈ ವರ್ಷದಲ್ಲಿ ಕನ್ನ ಕೆ ಸುಂದರಗೌಡರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಈ ವರ್ಷ ಕೊಡಲೇಬೇಕು ಅಂತೇಳಿ ನಮ್ಮ ಒತ್ತಾಯ.
ಶಿಬಿರದಲ್ಲಿ ಕನ್ನಡ ಸೇನೆ ಹುಣಸೆಮಕ್ಕಿ ಲಕ್ಷ್ಮಣ್, ಕಳವಾಸೆ ರವಿ, ಅನ್ವರ್, ವೈದ್ಯರು, ಗಣ್ಯರು ಉಪಸ್ಥಿತರಿದ್ದರು.